ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಮೃತಪಟ್ಟ ವೈದ್ಯಕೀಯ ವಿದ್ಯಾರ್ಥಿಗಳು ಮತ್ತು ವೈದ್ಯರ ಕುಟುಂಬಗಳಿಗೆ ಯುಎಇ ಮೂಲದ ವೈದ್ಯರು ಮತ್ತು ಸಮಾಜ ಸೇವಕರಾದ ಡಾಕ್ಟರ್ ಶಂಶೀರ್ ವಯಲಿಲ್ ಒಟ್ಟು ಆರು ಕೋಟಿ ರೂಪಾಯಿ ನೆರವು ಘೋಷಿಸಿದ್ದಾರೆ. ಜೂನ್ ಹನ್ನೆರಡರಂದು ಬೋಯಿಂಗ್ ಏಳ್ನೂರ ಎಂಬತ್ತೇಳು ವಿಮಾನವು ಬಿಜೆ ವೈದ್ಯಕೀಯ ಕಾಲೇಜಿನ ಹಾಸ್ಟೆಲ್ಗೆ ಅಪ್ಪಳಿಸಿತ್ತು. ಘಟನೆಯಲ್ಲಿ ನಾಲ್ವರು ವೈದ್ಯಕೀಯ ವಿದ್ಯಾರ್ಥಿಗಳು ಮೃತಪಟ್ಟಿದ್ದರು. ರಾಜಸ್ಥಾನದ ಬಾರ್ಮರ್ನ ಜಯಪ್ರಕಾಶ್ ಚೌಧರಿ, ರಾಜಸ್ಥಾನದ ಗಂಗಾನಗರದ ಮಾನವ್ ಬಾದು, ಮಧ್ಯಪ್ರದೇಶದ ಗ್ವಾಲಿಯರ್ನ ಆರ್ಯನ್ ರಜಪೂತ್ ಮತ್ತು ಗುಜರಾತ್ನ ಭಾವನಗರದ ರಾಕೇಶ್ ಡಿಯೋರಾ ಮೃತಪಟ್ಟ ವೈದ್ಯಕೀಯ ವಿದ್ಯಾರ್ಥಿಗಳಾಗಿದ್ದಾರೆ. ಡಾಕ್ಟರ್ ಶಂಶೀರ್ ವೈಲಿಲ್ ರವರು ಬುರ್ಜಿಲ್ ಹೋಲ್ಡಿಂಗ್ಸ್ನ ಸ್ಥಾಪಕರು, ವಿಪಿಎಸ್ ಹೆಲ್ತ್ನ ಸ್ಥಾಪಕ ನಿರ್ದೇಶಕರಾಗಿದ್ದಾರೆ. ವಿಮಾನ ದುರಂತ ಘಟನೆ ನನಗೆ ತೀವ್ರವಾಗಿ ಆಘಾತವನ್ನುಂಟು ಮಾಡಿದೆ ಎಂದು ಅವರು ತಿಳಿಸಿದ್ದಾರೆ. ನಾನು ಹಾಸ್ಟೆಲ್ನ ದೃಶ್ಯಗಳನ್ನು ನೋಡಿದೆ. ಅದು ನಿಜವಾಗಿಯೂ ನನ್ನನ್ನು ಬೆಚ್ಚಿ ಬೀಳಿಸಿತು. ನಾನು ಒಮ್ಮೆ ಮನೆ ಎಂದು ಕರೆದ ಸ್ಥಳಗಳು, ಕಾರಿಡಾರ್ಗಳು, ಹಾಸಿಗೆಗಳು, ನಗು ಎಲ್ಲವೂ ನನ್ನ ನೆನಪಿಗೆ ಬಂತು. ವಿಮಾನವು ಹಾಸ್ಟೆಲ್ಗೆ ಅಪ್ಪಳಿಸುತ್ತದೆ ಎಂದು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಅವರ ಜೀವನವು ಯಾರೂ ಊಹಿಸಲಾಗದ ರೀತಿಯಲ್ಲಿ ಕೊನೆಗೊಂಡಿತು ಎಂದು ಅವರು ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸಿದ್ದಾರೆ.